ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ರೈತ ಸಂಘ ಪ್ರತಿಭಟನೆಗೆ ಸಜ್ಜಾಗಿದೆ. ಒಂದೊಂದಾಗಿ ಹೇಳಬೇಕಂದ್ರೆ, ಈಗಾಗಲೇ ವಿದ್ಯುತ್ ಶಕ್ತಿ ಅಭಾವ, ಸರ್ಕಾರದಿಂದ ಬರ್ತಕ್ಕಂಥ ಬೆಳೆ ವಿಮೆ ಪರಿಹಾರ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ರೈತ ಸಂಘ ಇದೇ ತಿಂಗಳ 23ರಂದು ಬೃಹತ್ ಪ್ರತಿಭಟನೆ, ಅದು ಅನ್ನದಾತರ ಸಂಪೂರ್ಣ ಸಮಸ್ಯೆಗಳು ಬಗೆಹರಿಯುವವರೆಗೆ ಈ ಒಂದು ಪ್ರತಿಭಟನೆಯನ್ನು ಮಾಡಲಾಗುವುದು ಅಂತ ಹೇಳಿದರೆ. ಬನ್ನಿ ವೀಕ್ಷಕರೇ, ಹಾಗಾದರೆ ರೈತ ಮುಖಂಡರು ಹೇಳಿದ್ದೇನು ಕೇಳಿಸ್ಕೋಣ.
ಮುಂಬರುವ ಜನವರಿ 23ನೇ ತಾರೀಕಿಗೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ಹಮ್ಮಿಕೊಳ್ಳುವುದಕ್ಕಾಗಿ ಈ ಒಂದು ಪೂರ್ವಭಾವಿ ಸಭೆಯನ್ನು ರಾಣೆಬೆನ್ನೂರು ತಾಲೂಕು ರೈತ ಸಂಘ ಆಯೋಜನೆ ಮಾಡಿದೆ. ಈಗ ಏನಾಗಿದೆ ಅಂದರೆ, ರೈತರ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ. ಬರಗಾಲ ಘೋಷಣೆಯಾಗಿ 3 ತಿಂಗಳು ಕಳೆದರೂ ಸಹಿತ ರಾಜ್ಯ ಸರ್ಕಾರ ಯಾವುದೇ ಒಂದು ಬಿಡಿಕಾಸನ್ನು ರೈತಗ ಖಾತೆಗೆ ಹಾಕ್ತಾ ಇಲ್ಲ. ಆದ್ದರಿಂದ 23ನೇ ತಾರೀಕು ಅಹೋರಾತ್ರಿ ಅನಿರ್ದಿಷ್ಟ ಕಾಲದವರೆಗೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ನಮ್ಮ ಜಿಲ್ಲಾ ಘಟಕ ಹಮ್ಮಿಕೊಂಡಿದೆ. ಆದ್ದರಿಂದ ಎಲ್ಲ ತಾಲೂಕಿನ ರೈತರು, ರೈತ ಸಂಘದ ಸದಸ್ಯರು, ತಾಲೂಕಾ ಘಟಕದ ಪದಾಧಿಕಾರಿಗಳು ಎಲ್ಲರೂ ಕೂಡಿ ಸಹಸ್ರಾರು ಸಂಖ್ಯೆಯ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಸರ್ಕಾರ ಎಚ್ಚೆತ್ತುಕೊಂಡು ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಹೇಳ್ಕೊಂತ ಇವರು ತಮ್ಮ ಒಂದು ಏನು ಹೋಟಿಗಾಗಿ ಮುಂಬರುವ ಚುನಾವಣೆಯ ಒಂದು ಹುಮ್ಮಸ್ಸಿನಲ್ಲಿದ್ದಾರೆ. ಆದ್ದರಿಂದ ರೈತನ ಕಡೆಗಣಿಸಿದ ಯಾವುದೇ ಸರ್ಕಾರ ಆಗಲಿ ಸುಭಿಕ್ಷವಾಗಿ ಇರೋದಿಲ್ಲ. ಆದ್ದರಿಂದ ರೈತರಿಗೆ ಇವರು ಕೂಡಲೇ ಸ್ಪಂದನೆ ಮಾಡಿ 23ನೇ ತಾರೀಕಿನೊಳಗೆ ಬೆಳೆ ವಿಮೆ, ಬೆಳೆ ಪರಿಹಾರ ಮತ್ತು ವಿದ್ಯುತ್ ಹೊಸ ಲೈನ್ಗಳಿಗೆ ವಿದ್ಯುತ್ ನಂಬರನ್ನು ಕೊಟ್ಟು ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ತನ್ನು ಒದಗಿಸೋ ವ್ಯವಸ್ಥೆ ಮಾಡಬೇಕು. ಆದ್ದರಿಂದ ತಾವುಗಳು ಮತ್ತು ಪ್ರತ್ಯೇಕ DCC bank Haveri ಜಿಲ್ಲೆಗೆ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಹೋರಾಟವನ್ನು ಹಮ್ಮಿಕೊಳ್ಳಲು ನಮ್ಮನ್ನು ಹಚ್ಚಬಾರ್ದು. ಆದಷ್ಟು ಬೇಗ ಇವೆಲ್ಲ ನಮ್ಮ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮತ್ತು ಕೇಂದ್ರ ಸರ್ಕಾರದವರು ಮುಂಬರುವ ಚುನಾವಣೆಯನ್ನು ರೈತರನ್ನ ಎದುರೈಕೆಂದು ಮಾಡಬೇಕಾಗತಿ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ನಾವು ಚುನಾವಣೆಯನ್ನು ಬಹಿಷ್ಕಾರ ಮಾಡುವ ಒಂದು ತೀರ್ಮಾನವನ್ನು ನಮ್ಮ ಏನು ಜಿಲ್ಲಾ ಮುಖಂಡರು ತಗೊಂಡಿದ್ದಾರೆ. ಆ ಒಂದು ನಮ್ಮನ್ನು ಹಚ್ಚಬೇಡ್ರಿ, ಆ ಒಂದು ಕೆಲಸಕ್ಕೆ ನಮ್ಮನ್ನು ಹಚ್ಚಬೇಡ್ರಿ. ದಯಮಾಡಿ ಕೇಂದ್ರ ಸರ್ಕಾರದವರು 1 ಎಕರೆಗೆ 25,000 ರೂಗಳಂತೆ ಬರ ಪರಿಹಾರನ ಕೂಡಲೇ ಹಾಕಿ ನಮ್ಮ ರೈತರನ್ನ ಕಾಪಾಡಬೇಕು. ನಮ್ಮ ರೈತರಿಗೆ ಸಲಹೆ ಅವರಿಗೆ ಒಂದು ಏನು ಜೀವನ ಮಾಡಲಿಕ್ಕೆ ದಾರಿ ಮಾಡಿಕೊಡ್ಬೇಕು. ಇವತ್ತು ಮೇವಿಂದಿರ್ಬೋದು, ದನಕರುಗಳಿಗೆ ನೀರಿಂದಿರ್ಬೋದು, ಭಾಳ ಕೊರತೆ ಎದ್ದು ಕಾಣ್ತತಿ. ದಯಮಾಡಿ ಈ ಎರಡೂ ಸರ್ಕಾರಗಳು ಎಚ್ಚೆತ್ತುಕೊಂಡು ನಮ್ಮ ಒಂದು ಹೋರಾಟಕ್ಕೆ ಹಚ್ಚದಂಗೆ ನೋಡಿಕೊಳ್ತಾರಂತ ನಾವು ಭಾವಿಸಿದ್ದೇವೆ. ಇಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಎಲೆಕ್ಷನ್ನ ಪರಿಣಾಮವನ್ನು ಎರಡೂ ಸರ್ಕಾರಗಳು ಎದುರಿಸಬೇಕಾಗುತ್ತೆ ಅಂತ ನಾ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲು ಇಚ್ಛೆ ಪಡುತ್ತೇನೆ.
5-6 ತಿಂಗಳಾದರೂ ಶಾಸಕರು, 5 ಮಂದಿ ಶಾಸಕರಿದ್ದರು, ಒಂದು ರೋಡ್ ಕಿತ್ತು ಈಗ 8-10 ತಿಂಗಳಾದರೂ ಯಾವ ಕೆಲಸನೂ ಮಾಡಿಲ್ಲ ಇವರು. MLAರಾದ್ರೆ ಬೆಳೆ ವಿಮೆ ಇರ್ಬೋದು, ಬೆಳೆ ಪರಿಹಾರ ಇರ್ಬೋದು, ರೈತರಿಗೆ ಹಾಕದಂಗೆ ಇರದ ಇದ್ರೆ ಉಗ್ರ ಹೋರಾಟ ಮಾಡೋಕೆ ನಾವು ರೈತರು ಶತಸಿದ್ಧ ಆಗಿದ್ದೇವೆ ಅಂತ ಹೇಳಿ ಈ ರಾಣೆಬೆನ್ನೂರು ತಾಲೂಕಿನ ಶಾಸಕರು ಇಡೀ HAVERI ಜಿಲ್ಲೆದಾಗ 5 ಮಂದಿ ಇದ್ದರು, ಯಾವ ಕೆಲಸನೂ ಮಾಡಿಲ್ಲ. ಸಿದ್ದರಾಮಯ್ಯ ಹೇಳಿದ್ರೆ ಏನಂತಾರೆ, ಬರೀ 5 ಗ್ಯಾರಂಟಿ ಕೊಟ್ಟೇವೆ ಅಂತ ಹೇಳ್ತಾರೆ. 5 ಗ್ಯಾರಂಟಿ ಕೊಟ್ಟೇವೆ ಅಂದ್ರೆ ಅದು ಸರಿಯಾಗಿ ಕೊಟ್ಟಿಲ್ಲ ರೈತರಿಗೆ. ಆತು ಹಾಕ್ಬೇಕಾಗತಿ, ಬೆಳೆ ವಿಮೆ ಹಾಕ್ಬೇಕಾಗತಿ, ಇವರಿಗೆ ಗೃಹಲಕ್ಷ್ಮಿ ಕೊಡ್ಬೇಕಾಗತಿ ಅನ್ನೋ ಉದ್ದೇಶಕ್ಕಾಗಿ ಇವರು ಬಂದ್ ಮಾಡಿದ್ದಾರೆ. ಆದ ಕಾರಣದಿಂದ ಅದನ್ನು ತಕ್ಷಣ ಬಿಡುಗಡೆ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಬೇಡಿಕೆ ಈಡೇರಿಸ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘ HAVERI ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಗ್ರಾಮ ಘಟಕದ ಮತ್ತು ಅಧ್ಯಕ್ಷರು ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿದಂಥ ನನ್ನ ಅಣ್ಣ ತಮ್ಮಂದರು ಎಲ್ಲರಿಗೂ ವಂದಿಸಿ ಎರಡು ಮಾತು. ಸಮಸ್ಯೆ ಏನಂದ್ರೆ ಬರೀ ಹೋರಾಟ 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 ಮಾಡೋದು ಆ ಜೀವನ. ರಾಜಕಾರಣಿಗಳು ಎಲ್ಲೇ ಕುತ್ಕೊಂಡು ಏನೋ ಮಾಡ್ತಾರೆ, ರೈತರ ಕಷ್ಟ ಅನ್ನೋದ ಗೊತ್ತಿಲ್ಲ. ಪದೇ ಪದೇ ಹೋರಾಟ ಮಾಡಿ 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 ರೈತರ ಸಾಕಾಗಬೇಕು ಅಂತ ಸ್ಥಿತಿ ತಂದ್ಬಿಟ್ಟಾರ. ಇದು ದೊಡ್ಡ ಎಚ್ಚರಿಕೆ ಸರ್ಕಾರಕ್ಕೆ. ಈ ಸರ್ಕಾರ ಆ ಸರ್ಕಾರ ಅಂತ ಎಲ್ಲ ದೊಡ್ಡ ಎಚ್ಚರಿಕೆ. ಕಾರಣ ಏನು ಅಂದ್ರೆ, ಮುಂದೆ ನಾವೇ ಎಲೆಕ್ಷನ್ ನಿಲ್ತೀವಿ, ಮುಂದೆ ವ್ಯವಸಾಯ ಬೇಡ, ವ್ಯವಸಾಯ ಮಾಡೋದು ಬಂದ್ ಮಾಡಿಸ್ರಿ, ನಾವೇ ಎಲೆಕ್ಷನ್ ನಿಂತು ನಾವೇ ಗೆದ್ದು ಬಿಡೋಣ ಈ ಪಟ, ಅವಾಗಾರ ಗೊತ್ತಾಕತ್ತೆ ನೋಡೋಣ ಅಂತ ಹೇಳಿ. ಯಾಕಂತೀರಿ, ಬರಗಾಲ ಬಿದ್ದು 4-5 ತಿಂಗಳಾತು. ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಹೇಳ್ತಾನೆ 15 ದಿವಸ, 10 ದಿವಸ, 4 ದಿವಸ. ಎಲ್ಲರೂ ಹಿಂದೆ ಯಾವ್ದಾರ ರೋಗ ಬಂದಾಗ ಹೇಳ್ತಿದ್ರಂತೆ, ನಾಳೆ ಬಾ ಅಂತೇಳಿ ಬೋರ್ಡ್ ಮೇಲೆ ಬಾಕಲ್ ಮೇಲೆ ಬರೀತಿದ್ರಂತೆ. ಅಂಥ ಸರ್ಕಾರ ಇದು. ನಾಳೆ ಬಾ, ನಾಳೆ ಬಾ, ನಾಳೆ ಬಾ. ಏನಿದು? ಕೊಡೋದಾಕತ್ತಂದ್ರೆ ಕೊಡೋದಾಕತ್ತೇನೋ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ಕಮ್ತ ಮಾಡಬೇಡ್ರಿ ಅಂತಾರ ಆದೇಶ ಮಾಡಿಸ್ರಿ. ನಿಮ್ಮ ಮನೆಯಿಂದ ಕೊಡಲ್ಲ, ನಾವು ಕಟ್ಟದಂಥ ತೆರಿಗೆ ಹಣದಿಂದ ಕೊಡ್ತಾ ಇದೀರಿ ನೀವು. ನಮ್ಮ ಹಣ ನಮಗೆ ಕೊಡೋಕೆ ಈಗ 6 ತಿಂಗಳಾತ, ಇನ್ನು ಎಷ್ಟು ವರ್ಷ ಕೊಡೋದು ನಿಮ್ಮ ಮನಸ್ಸು ಐತಿ ನಿಮ್ದು? ನೀವೇ ನಮ್ಮ ಪರಿಸ್ಥಿತಿಯಾಗಿದ್ದಿದ್ದು ಏನು ಮಾಡ್ತಿದ್ರಿ?
ಕೊಡಲಿಲ್ಲ ಅಂದ್ರೆ ಮುಂದಿನ ಇನ್ನು 23ನೇ ತಾರೀಕಿಗೆ DC office ಮುತ್ತಿಗೆ ಐತಿ. ಆ ಮುತ್ತಿಗೆ ಆದ ಕೂಡಲೇ ಈ ಜಿಲ್ಲಾದಾಗ ಅವ್ನ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಈ ಜಿಲ್ಲೆಗೆ ಎಲ್ಲಾರ ಬರಲಿ, ಅಲ್ಲೇ ಗೆರವ್ ಹಾಕ್ತೀವಿ. ಸುತ್ತೂರ್ಲಿ ಕುಂದ್ರ ನಡೆಯೋ ಕುಂದ್ರಸಂದು ಆ ಮನುಷ್ಯನಿಗೆ ಸುತ್ತೂರ್ಲಿ ಕುಂದಿರ್ತೀವಿ. ಅವ್ನು ಕೊಡೋವರೆಗೂ ಎದಳಲ್ಲ ನಾವು, ಪರಿಹಾರ ನೀಡೋವರೆಗೂ ನಾವು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಕ್ಷಣದ ಸುದ್ದಿ. ಪ್ರತಿ ಕ್ಷಣದ ನಮ್ಮ ಸುದ್ದಿಯನ್ನು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.